N K Bharat News twenty four into seven. ಈ ದಿನ ಶ್ರೀನಿವಾಸಪುರದಲ್ಲಿ ಈ ಡಿಪೋ ಹತ್ರ, ಶ್ರೀನಿವಾಸಪುರದಿಂದ ಕೋಲಾರ್ಗೆ ಹೋಗುವಂತಹ ರೋಡ್ನಲ್ಲಿ ಆ ಡಿಪೋ ಪಕ್ಕದಲ್ಲಿ ಸುಮಾರು ಒಂದು ಏಯ್ಟಿ ಫೀಟ್ ರೋಡ್ ಇದೆ. ಆ ಏಯ್ಟಿ ಫೀಟ್ ರೋಡು ಆ ಪಕ್ಕದಲ್ಲೇ ಕೋರ್ಟ್ ಇದೆ. ಸುಮಾರು ಮೂರು ತಿಂಗಳ ಹಿಂದೆ ಮಳೆ ತುಂಬಾ ಹೆಚ್ಚಾಗಿ ಈ ಕೋರ್ಟ್ನ ಆವರಣ ಪೂರ್ತಿ ಮುಳುಗೋಗಿತ್ತು. ಅದರ ಜೊತೆಗೆ ಆ ಮುಳುಗೋಗಿದ್ದಾಗ ಯಾಕೆ ಮುಳುಗೋಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಅವತ್ತು ಒಂದು ನ್ಯೂಸ್ ಮಾಡಿದ್ದೀವಿ. ಮಾಡಿದಾಗ ನೋಡಿದ್ರೆ ಈ ರೋಡ್ ಬ್ಲಾಕ್ ಆಗಿದೆ. ಈಗ ನೋಡಿ ಇಲ್ಲಿ, ಇದು ಇಲ್ಲಿಂದ ನೀರು ಆ ಕಡೆಗೆ ಹೋಗ್ಬೇಕಾಗಿತ್ತು, ಆ ಕಡೆಗೆ ಅಲ್ಲಿಂದ ಹೋಗಿ ಆ- ಅಲ್ಲಿಂದ ಮುಂದೆ ಅದು ಕೆರೆಗಳಿಗೆ ಹೋಗ್ಬೇಕು. ಅದು ಕೆರೆ ಅಥವಾ ಬೇರೆ ಎಲ್ಲ ಕಾಲುವೆಗಳಿಗೆ ಹೋಗುತ್ತೆ. ಇಲ್ಲಿ ಬ್ಲಾಕ್ ಆಗಿದೆ. ಇಲ್ಲಿ ಬ್ಲಾಕ್ ಆಗೋದಕ್ಕೆ ಕಾರಣಗಳು ಕೂಡ ಅವತ್ತು ಕೊಟ್ಟಿದ್ದೀವಿ. ಇಲ್ಲೇ ಟೀ ಅಂಗಡಿ ಅವಕಾಶಗಳು ಕೊಟ್ಟು ಇಲ್ಲೇ ಎಲ್ಲ ಹಾಕಿ ಅದನ್ನು ಕ್ಲೀನ್ ಮಾಡಲ್ಲ. ಮುನ್ಸಿಪಲ್ ಇದೆಯೋ ಹೋಗಿದೆಯೋ ಗೊತ್ತಿಲ್ಲ, ಯಾರು ಇದನ್ನು ನೋಡೋರಿಲ್ಲ. ಈ ಕಡೆ ಅಭಿವೃದ್ಧಿ ಆಗ್ಬೇಕು, ಎಲ್ಲರಿಗೂ ಸೈಟ್ಗಳಾಗ್ಬೇಕು, ಎಲ್ಲರೂ ಮನೆಗಳು ಕಟ್ಕೋಬೇಕು, ಇರ್ಬೇಕೇ ಹೊರತು ಅಧಿಕಾರಿಗಳು ಇದ್ದು ಇಲ್ದಂಗೆ ಅಧಿಕಾರಿಗಳು ಸುಮ್ಮನೆ ಬರ್ತಾರೆ, ಸಾಯಂಕಾಲ ಬಂದು ಅಥವಾ ಬೆಳಗ್ಗೆ ಹತ್ತು ಗಂಟೆಗೆ ಬರೋರು ಹನ್ನೊಂದು ಗಂಟೆಗೆ ಹನ್ನೆರಡು ಗಂಟೆಗೆ ಈ ಕೇಳೋರು ಇಲ್ವಲ್ಲ. ಎಷ್ಟೆಷ್ಟೋ ಮೀಟಿಂಗ್ಗಳಿರುತ್ತೆ, ಏನೇನೋ ಇರುತ್ತೆ, ಬಂದು ಕೂತ್ಕೊಳ್ಳೋದು, ಏನೋ ಯಾರೋ ಲೀಡರ್ಗಳು ನಾಲ್ಕು ಜನ ಬಂದ್ರೆ ಅವ್ರ ಜೊತೆ ಮಾತಾಡೋದು, ಮತ್ತೆ ಎದ್ದು ಹೋಗೋದು. ಈ ಊರಿನ ಪರಿಸ್ಥಿತಿ ಏನಾಗಿದೆ, ಯಾವ ರಸ್ತೆ ಬ್ಲಾಕ್ ಆಗಿದೆ, ಯಾವ ರಸ್ತೆಯಲ್ಲಿ ಏನೇನ್ ತೊಂದರೆ ಆಗಿದೆ, ಯಾರ್ಯಾರು ಆ ಕಚೇರಿಗೆ ಬರ್ತಾ ಇದ್ದಾರೆ, ಆ ಕಚೇರಿಯಲ್ಲಿ ಬಂದಂತ ವ್ಯಕ್ತಿಗಳಿಗೆ ಏನೇನ್ ತೊಂದರೆ ಇದೆ, ಯಾರು ನೋಡುವಂತ ಅಧಿಕಾರಿಗಳು, ಶುದ್ಧವಾದ ಅಧಿಕಾರಿಗಳು ನಮ್ಮ ತಾಲೂಕಿಗೆ ಬರಲಿಲ್ಲ. ಇದೊಂದು ದುರಂತ ನಮಗೆ. ಈ ರೀತಿ ಆಗಿರೋದ್ರಲ್ಲಿ ನೋಡಿ ಕಾರಣ ಕೊಡ್ತಾ ಇದ್ದೀವಿ ಈಗ. ಅದೇ ರೀತಿ ಮೂರು ತಿಂಗಳ ಹಿಂದೆ ಇಲ್ಲಿ ಬ್ಲಾಕ್ ಆಗಿದ್ದಕ್ಕೆ ಈ ಒಂದು ರೋಡ್ ಕಟಿಂಗ್ ಮಾಡಿದ್ರು. ಈ ರೋಡ್ ಕಟಿಂಗ್ ಮಾಡಿದ್ ಮುನ್ಸಿಪಲ್ನವರು. ಆ ದಿನ ರೋ ಇದು ಮುಳುಗೋಗ್ಬಿಟ್ಟಿತ್ತು, ಯಾವುದು ಈ ಒಂದು ಕೋರ್ಟ್ ಮುಳುಗೋಗ್ಬಿಟ್ಟಿತ್ತು. ಆಮೇಲೆ ಆ ಕಡೆ ಏರಿಯಾ ಎಲ್ಲ ಮುಳುಗೋಗಿತ್ತು ವಿಪರೀತ ಮಳೆಯಿಂದಾಗಿ. ಆವತ್ತು ಕಟ್ ಮಾಡಿದಂತ ರೋಡು ಅಲ್ಲಿ ಅಲ್ಲಿ ಸ್ವಲ್ಪ ವೆಕೇಟ್ ಮಾಡಿ, ಅಲ್ಲಿಂದ ಸ್ವಲ್ಪ ನೀರು ಬರೋ ತರ ಮಾಡಿ, ಅಲ್ಲಿ ತನಕ ಕಟ್ ಮಾಡಿ, ಇದ್ರ ಮೂಲಕ ನೋಡಿ ಹಂಗೆ ಇದೆ ಇನ್ನ. ಇದ್ರ ಮೂಲಕ ನೀರು ಒಂಚೂರು ಈ ಕಾಲುವೆಯಲ್ಲಿ ಹೋಗೋ ತರ ಮಾಡ್ಬಿಟ್ರು. ಆ ದಿನದ ಮಟ್ಟಿಗೆ ಕೈ ತೊಳ್ಕೊಂಡ್ಬಿಟ್ರು. ಆ ದಿನದ ಮಟ್ಟಿಗೆ ಕೈ ತೊಳ್ಕೊಂಡಂತ ಅಧಿಕಾರಿಗಳು ಮೂರುವರೆ ತಿಂಗಳಾಗಿದೆ. ಮೂರುವರೆ ತಿಂಗಳಿಂದ ರೋಡಲ್ಲಿ ಎರಡ್ ಮೂರು ಬಸ್ ಹೋಗುವಂತದ್ದು. ಇಲ್ಲಿ ಡಿಪೋ ಇದೆ, ಇಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಕೋರ್ಟ್ ಇದೆ, ಈ ಕಡೆ ಒಂದು ಕೋರ್ಟ್ ಇದೆ, ಇಲ್ಲಿ ಒಂದು ಹೋಟೆಲ್ ಇದೆ, ಪೆಟ್ರೋಲ್ ಬಂಕ್ ಇದೆ, ಅಲ್ಲಿ ಸುಮಾರು ಪ್ರತಿಷ್ಠಿತ ಶಾಲೆಗಳಿದೆ. ಎಷ್ಟು ಜನ ಓಡಾಡ್ತಾರೆ, ಎಷ್ಟು ಬಸ್ಗಳು ಓಡಾಡ್ತವೆ, ಎಷ್ಟು ಎಷ್ಟು ಒಂದು ಟ್ರಾಫಿಕ್ ಇದೆ ಇಲ್ಲಿ. ಇಂಥ ಟ್ರಾಫಿಕ್ ನಲ್ಲಿ ಮೂರ್ ತಿಂಗಳಾದ್ರೂ ಕೂಡ ಯಾರ ಕಣ್ಣು ಕಾಣ್ಲಿಲ್ವಾ ಇದು? ಇಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಅವ್ರು ಏನ್ ಇದನ್ನ ಮುಚ್ಚೋಕೇನು ಇಷ್ಟು ದಿನ ಬೇಕಾ? ಏನಾಗಿದೆ, ಏನ್ ಪರಿಸ್ಥಿತಿ ಆಗಿದೆ? ಯಾರು ಕೇಳಿದ್ರು ನಮ್ಗೆ ಸಂಬಂಧ ಇಲ್ಲ. ಒಂದು ಇಲಾಖೆಯಲ್ಲಿ ಕೇಳಿದ್ರೆ ನಮ್ ಸಂಬಂಧ ಇಲ್ಲ, ಇನ್ನೊಂದು ಇಲಾಖೆ ಅಂತಾರೆ, ಅಲ್ಲಿ ಕೇಳಿದ್ರೆ ಮತ್ತೊಂದು ಕಡೆ ಅಂತಾರೆ. ಏನಾಗಿದೆ ಶ್ರೀನಿವಾಸಪುರಕ್ಕೆ? ಹೀಗಾಗಿ ಸುಮಾರು ದಿನ ನೋಡಿ ನೋಡಿ ನಾವು ಕೂಡ ತಾಳ್ಮೆ ಕೆಟ್ಟು ನೋಡ್ತಾ ಇದ್ದು. N K Bharat twenty four into seven ಇಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಡಿ ಸಿ ಅವರು, ನಮ್ಮ ಸರ್ಕಾರ ಎಲ್ಲವೂ ಗಮನ ಕೊಟ್ಟು ಈ ತಾಲೂಕಲ್ಲಿ ಈ ರೀತಿ ಆನೆ ರೀತಿ ಕೆಲಸ ಮಾಡುವಂತ ಅಧಿಕಾರಿಗಳು ಯಾರೇ ಆಗಿರ್ಲಿ, ಯಾವುದೇ ಇಲಾಖೆಯಲ್ಲಾಗಿರ್ಲಿ, ಅವ್ರನ್ನ ಎತ್ತಂಗಡಿ ಮಾಡಿಸ್ಬಿಟ್ಟು ಸರಿಯಾದ ಕೆಲಸ ಕಾರ್ಯಗಳು ನಡೆಸುವಂತೆ ಮಾಡಬೇಕು ಅಂತ. ಈ ದಿನ ಭಾನುವಾರ ಇದೆ, ಜನಸಂದಣಿ ಕಡಿಮೆ ಇದೆ, ಅದಕ್ಕೋಸ್ಕರ ಈ ದಿನ ಮಾಡಕ್ಕೆ ಇಲ್ಲಿ ಬಂದು ನಾವು. ಮತ್ತೆ ನಾಳೆ ನೋಡಿ ಇದೇ ಒಂದು ಜಾಗದಲ್ಲಿ ಸಾವಿರ ಜನ ಓಡಾಡ್ತಾ ಇರ್ತಾರೆ. ಈ ದಿನ ನಾವು ನ್ಯೂಸ್ ಮಾಡೋ ಟೈಮ್ನಲ್ಲಿ ಒಬ್ಬ ಸ್ಥಳೀಯರು ಸಿಕ್ಕಿದ್ದಾರೆ, ಅವರು ಪ್ರಮುಖರಿದ್ದಾರೆ, ಅವರು ಇದ್ರ ಬಗ್ಗೆ ಏನ್ ಹೇಳ್ತಾರೆ ಮಾತಾಡೋಣ. ಸರ್, ತಮ್ಮ ಹೆಸರು?
ಸರ್, ತಮ್ಮ ಹೆಸರು ನಾಗೇಶ್ ಅಂತ ಹೇಳ್ಬಿಟ್ಟು.
ಓಕೆ.
ಸುಮಾರು ಮೂರ್ ತಿಂಗಳು ಮೂರ್ ತಿಂಗಳದಿಂದ ಬಂದು ಇಲ್ಲಿ ಮುನ್ಸಿಪಲ್ ಅವರು ಜೆ ಸಿ ಬಿ ಕರ್ಕೊಂಬಂದು ಇಲ್ಲಿರೋ ನೀರನ್ನ ಕೋರ್ಟ್ ಫುಲ್ ಎಲ್ಲ ತುಂಬೋಗಿತ್ತು.
ಹ್ಮ್ ಹ್ಮ್ ಹ್ಮ್
ತುಂಬೋಗಿ ಜನ ತುಂಬಾ ಅಸ್ತವ್ಯವಸ್ಥೆ ತುಂಬಾ ಆಗ್ಬಿಟ್ಟಿತ್ತು.
ಹ್ಮ್
ಆದ್ರೂ ಕೂಡ ಇಲ್ಲೇ ಒಂದು ಇಲ್ಲೇ ಒಂದು ಪಕ್ಕದಲ್ಲಿ ಒಂದು ಕ- ಅಂಬೇಡ್ಕರ್ ಕಾಲೋನಿ ಇದೆ. ಆ ಕಾಲೋನಿಯಲ್ಲಿ ಎಲ್ಲ ಪಾಪ ಬಡ ಮಕ್ಳು ಇರೋದು, ಬಡ ಕುಟುಂಬಗಳೇ ಇರೋದು.
ಹ್ಮ್ ಹ್ಮ್
ಸುಮಾರು ಒಂದು ನಲವತ್ತೈವತ್ತು ಕುಟುಂಬಗಳಿದಾವೆ.
ಹ್ಮ್
ಆ ಕುಟುಂಬಗಳೆಲ್ಲ ಸೇರ್ಬಿಟ್ಟು ಈ ನೀರೆಲ್ಲ ಹೋಗ್ಬಿಟ್ಟು ಅಲ್ಲಿ ಸೇರ್ಬಿಟ್ಟು ತುಂಬಾ ಜನಸಂದಕ್ಕೆ ತುಂಬಾ ಹಾಳಾಗ್ಬಿಟ್ಟಿತ್ತು.
ಹ್ಮ್ ಹ್ಮ್
ಹಾಳಾದಾಗ ಏನಾಯ್ತು, ಮುನ್ಸಿಪಲ್ ಬಂದು ಇದನ್ನ ಚರಂಡಿನ ಬ್ಲಾಕ್ ಮಾಡಿ ತೆಗಿಯೋಕ್ ಬಂದಿದ್ರು. ತೆಗಿಯೋದು ಇದು ಓಪನ್ ಮಾಡ್ಬಿಟ್ಟು ಹಂಗೆ ಬಿಟ್ಬಿಟ್ಟಿದ್ದಾರೆ ಮೂರ್ ತಿಂಗಳಿಂದ. ಇದ್ರ ಬಗ್ಗೆ ಏನು ಕ್ರಮನೇ ಕೈಗೊಂಡಿಲ್ಲ.
ಹ್ಮ್
ಅದೇ ಮುನ್ಸಿಪಲ್ ಆಫೀಸರ್ ಓಡಾಡ್ತಾರೆ, ಇಲ್ಲೇ ಡಿ ಸಿ ಬಿ ಓಡಾಡ್ತಾರೆ, ಎ ಸಿ ಅವರು ಓಡಾಡ್ತಾರೆ. ಆದ್ರೂ ಕೂಡ ಯಾರು ಕೂಡ ಇದ್ರ ಬಗ್ಗೆ ಏನು ಕ್ರಮನೇ ಕೈಗೊಂಡಿಲ್ಲ. ತಾವೇನೋ ಈಗೇನೋ ಬಂದಿದ್ದೀರಿ, ಏನೋ ನಿಮ್ ಮುಖಾಂತರ ಆದ್ರೂ ಇದಕ್ಕೇನಾದ್ರೂ ಮುಹೂರ್ತ ಏನಾದ್ರು ಸಿಗ್ತದೆ ಏನೋ ನಾವೆಲ್ಲ ನೋಡ್ಬೇಕು. ಸುಮಾರು ಜನ ಇಲ್ಲೇ ಕೋರ್ಟ್ ಇದೆ, ಕೋರ್ಟ್ಗೆ ಹೋಗ್ಬೇಕಾದ್ರು ಸುಮಾರು ನೈಟ್ ಎಲ್ಲ ಜನ ಇಲ್ಲಿ ಬರ್ತಾ ಇರ್ತಾರೆ.
ಹ್ಮ್
ಸ್ಕೂಲ್ ವ್ಯಾನ್ ಹೋಗ್ತದೆ,
ನೋಡಿ ಹೆಂಗಿದೆ ಅಲ್ಲಿ, ಬಿದ್ದೋದ್ರೆ ಹೆಂಗ ಏನ್ ಆಗ್ಬೇಕಲ್ಲಿ.
ಆ, ಮಕ್ಳೆಲ್ಲ ಪಾಪ ಇಲ್ಲೆಲ್ಲ ಓಡಾಡ್ತಾ ಇರ್ತಾರೆ, ಆ, ಇದಾಗ್ತದೆ.
ಹ್ಮ್
ಇಲ್ಲಿ ಮೂರು ಡಿಪಾರ್ಟ್ಮೆಂಟ್ ಇದೆ. ಇಲ್ಲಿ ವಾಟರ್ ಬೋರ್ಡ್ ಕೂಡ ಇಲ್ಲೇ ಇದೆ. ಅದೇ ತರ ಆ, ಇದು ಕೂಡ ಇದೆ, anganwadi C D P office ಕೂಡ ಇಲ್ಲೇ ಇದೆ. ಇಲ್ಲೇ ಮತ್ತೆ ಅದೇ ಕೋರ್ಟ್ ಇದೆ, K S R T depot ಇದೆ, ಬಸ್ ಸ್ಟ್ಯಾಂಡ್ ಇದೆ. ಇಲ್ಲೆಲ್ಲ ತುಂಬಾ ಜನಸಂದಣಿ ತುಂಬಾ ಜಾಸ್ತಿ ಇದೆ. ಆದ್ರೂ ಕೂಡ ಇಲ್ಲೇ ಯಾವ ಒಬ್ಬ ಅಧಿಕಾರಿ ಬಂದು ಇದುವರೆಗೂ ಏನು ಕ್ರಮ ಕೈಗೊಂಡಿಲ್ಲ. ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ಬಿಟ್ಟಿದೆ ಇಲ್ಲಿ. ಯಾರು ಕೂಡ ಎಲ್ರಿಗೂ ಕಣ್ಣು ಕಾಣಿಸ್ತದೆ, ಯಾರು ಕೂಡ ಮಾತಾಡಿಲ್ಲ ಇದ್ರ ಬಗ್ಗೆ. ದಯವಿಟ್ಟು ನೀವು ಕೂಡ ಏನೋ ಒಂದು ಇದಕ್ಕೆ ನೀವು ನ್ಯೂಸ್ ಮಾಡ್ಬಿಟ್ಟು ಎಲ್ಲ ಡಿ ಸಿ ಆಗ್ಲಿ, ಇಲ್ಲ ಎ ಸಿ ಆಗ್ಲಿ, ಇಲ್ಲ ನಮ್ಮ ಮುನ್ಸಿಪಲ್ ಚೀಫ್ ಆಫೀಸರ್ ಆಗ್ಲಿ ಬಂದು ನೋಡಿ ಇದನ್ನ ನಾಳೆ ಬೆಳಿಗ್ಗೆನೆ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ. ಎಲ್ರಿಗೂ ಕೂಡ ಅನುಕೂಲ ಆಗ್ಲಿ ಸಾರ್ವಜನಿಕರಿಗೆ. ಎಲ್ಲ ಓಡಾಡ್ಬೇಕಾದ್ರೆ ತೂಚಿ ಅಂತ ಹೇಳ್ಬಿಟ್ಟು ಎಲ್ಲ ಅಧಿಕಾರಿಗಳನ್ನ ಡಿ ಸಿ ಏನ್ ಮಾಡ್ತಾ ಇದಾರೆ, ಮುನ್ಸಿಪಲ್ ಚೀಫ್ ಆಫೀಸರ್ ಏನ್ ಮಾಡ್ತಾ ಇದಾರೆ ಅಂತ ಆ, ಬೈಕೊಂಡು ಓಡಾಡ್ತಾ ಇದ್ದಾರೆ. ಆ ಪರಿಸ್ಥಿತಿನಲ್ಲಿದೆ ಈ ಶ್ರೀನಿವಾಸಪುರ. ಆದ್ರೆ ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಕೂಡ ಏನೋ ಒಂದು ಇದು ಮಾಡಿ ನಿಮ್ ಮುಖಾಂತರ, ನಿಮ್ಮ ಚಾನೆಲ್ ಮುಖಾಂತರ ಇದು ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ನಾವಿಷ್ಟೆಲ್ಲ ಹೇಳ್ತಾ ಇದ್ದೀವಿ.
ತುಂಬಾ ಧನ್ಯವಾದಗಳು. ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಅಧಿಕಾರಿಗಳ ಕರ್ತವ್ಯ ಏನು, ಎಲ್ಲಿ ರೋಡ್ ಕಟ್ ಮಾಡಿದ್ದಾರೆ, ಎಲ್ಲಿ ಏನ್ ತೊಂದರೆ ಆಗಿದೆ ನೋಡೋದಕ್ಕೆ ಕಣ್ಣುಗಳಿಲ್ವಾ ಅವ್ರಿಗೆ? ಬರೀ ಯಾವ ಲೀಡರ್ ಬರ್ತಾರೆ, ಏನ್ ಮಾತಾಡ್ಬೇಕು, ಅವ್ರಿಗೇನ್ ಸಮಾಧಾನ ಮಾಡ್ಬೇಕು, ಯಾವ ರೀತಿ ಕೆಲಸಗಳನ್ನು ತಪ್ಪಿಸ್ಕೋಬೇಕು ಅನ್ನೋದನ್ನ ಬಿಟ್ರೆ ಊರಲ್ಲಿ ಏನ್ ಅನುಕೂಲ ಮಾಡ್ಬೇಕನ್ನುವಂತಹ ಇದಿಲ್ವಾ ಅವ್ರಿಗೆ? ಸಾಮಾನ್ಯ ಜ್ಞಾನ ಇಲ್ವಾ ಅವ್ರಿಗೆ? ಅವ್ರು ನೋಡಕ್ ಆಗಲ್ವಾ? ಅವರೇ ತಾನೇ ಕಟ್ ಮಾಡಿಸಿದ್ದು, ಅವ್ರು ಏನ್ ಮಾಡಿದಾರೆ ಆ ಕೆಲಸವನ್ನು ಕಂಪ್ಲೀಟ್ ಮಾಡಕ್ ಆಗಲ್ವಾ? ಮರ ಹತ್ತಿದ ಮನುಷ್ಯ ಮರ ಇಳಿಯಲ್ವಾ? ಅದೇ ರೀತಿ ನೀವು ಕಟ್ ಮಾಡಿದ್ದೀರಲ್ಲ, ಕಟ್ ಮಾಡಿದ್ಮೇಲೆ ಸರಿ ಮಾಡ್ಬೇಕಲ್ಲ, ಇದನ್ನು ಸರಿ ಮಾಡುವಂತ ಜವಾಬ್ದಾರಿ ಯಾವ್ದು? ಕಟ್ ಮಾಡೋದು ಯಾರು? ಮುನ್ಸಿಪಲ್ ಆಫೀಸ್ನವರು ಅಂತ ಹೇಳ್ತಾರೆ. ಅಲ್ಲ ಕೇಳಿದ್ರೆ ಈಗ ಪಿ ಡಬ್ಲ್ಯೂ ಅವರು ಮಾಡ್ಬೇಕು ಅಂತ ಹೇಳ್ತಾರೆ. ಪಿ ಡಬ್ಲ್ಯೂ ಡಿ ಮಾಡ್ಬೇಕೋ ಇನ್ನೊಬ್ರು ಮಾಡ್ಬೇಕೋ ಜನಗಳಿಗೆ ಗೊತ್ತಿಲ್ಲ.
ಯಾರು ಕಟ್ ಮಾಡಿದಿರಿ? ನೀವೇ ಅದಕ್ಕೆ ಜವಾಬ್ದಾರಿ. ಜವಾಬ್ದಾರಿ ಆಗಿದ್ದಾಗ ಈ ಮುನ್ಸಿಪಲ್ ಅಧಿಕಾರಿಗಳು ಹೋಗ್ಬಿಟ್ಟು ಪಿ ಡಬ್ಲ್ಯೂ ಡಿ ನಲ್ಲಿ ಹೇಳಿ ಮತ್ತೆ ಯಾಕೆ ಸರಿ ಮಾಡ್ಲಿಲ್ಲ? ಇದಕ್ಕೆ ಕಾರಣ ಯಾರು? ಪ್ರಮುಖವಾಗಿ ಸರಿ ಮಾಡೋದೆಲ್ಲ ನಮ್ದು ನಮ್ದೀಗ ಅಹವಾಲು. ಯಾಕೆ ಇಷ್ಟು ದಿನ ಮಾಡಿಲ್ಲ, ಯಾಕೆ ಈ ತರ ತೊಂದರೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವ್ರು ತಡೆದಂಡ ಆಗ್ಬೇಕು ನಮ್ಮ ಸರ್ಕಾರದ ಕಡೆಯಿಂದ ಅಂತ ಹೇಳ್ಬಿಟ್ಟು ನಾವು ಇದ್ರ ಮೂಲಕ N K Bharat News twenty four into seven ಇಂದ ಹೇಳ್ತಾ ಇದ್ದೀವಿ. ಖಂಡಿತ ಇಂಥ ಅಧಿಕಾರಿಗಳನ್ನು ಬಿಡಬಾರ್ದು. ಈ ಅಧಿಕಾರಿಗಳಿಗೆ ತಲೆದಂಡ ಆಗ್ಬೇಕು. ಯಾಕೆ ಬಿಟ್ಟಿದ್ದಾರೆ? ಒಂದ್ ಮೇನ್ ರೋಡ್ ನಲ್ಲಿ ಮೂರ್ ತಿಂಗಳ ಕಾಲ ಕಟ್ ಮಾಡಿ ಮಕ್ಕಳು ಮರಿಗಳು ಎಲ್ಲ ಇಲ್ಲಿ ಕೋರ್ಟಲ್ಲಿ ಓಡಾಡುವಂತ ಜಾಗದಲ್ಲಿ ಬಿಟ್ಟಿದಾರಲ್ಲ, ಬಿದ್ದು ಏನಾದ್ರೂ ಅನಾಹುತ ಆಗಿದ್ರೆ ಅವ್ರು ಆಗ್ತಾರೆ ಅವ್ರ ಮನೆಗೆ. ಹಾಗಾಗಿ ಸರ್ಕಾರ ಕಣ್ ತೆರೆದಿದೆ ನೋಡ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.